ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಪಂಜಾಬ್ನಿಂದ ಒಂದು 35 ಕಿಲೋಮೀಟರ್ ದೂರದಲ್ಲಿ ಪರ್ವಾನು ಅಂತ ಒಂದು ಟೂರಿಸ್ಟ್ ಸ್ಪಾಟ್. ಅಲ್ಲೊಂದು ಪುಟ್ಟ ರೆಸಾರ್ಟ್ ಇತ್ತು, TimberTrail ಅಂತ ಹೇಳಿ. ಕೆಳಗಿನಿಂದ ಒಂದು 2000 ಅಡಿ ಎತ್ತರದ ರೆಸಾರ್ಟ್ ಅದು. ಅದರ ಎದುರುಗಡೆ ಒಂದು ಬೆಟ್ಟ ಇತ್ತು. ಆ ಬೆಟ್ಟದಿಂದ ರೆಸಾರ್ಟ್ಗೆ ಒಂದು ರೋಪ್ ವೇಯನ್ನ ಎಳೆಯಲಾಗಿತ್ತು. ಪ್ರವಾಸಿಗರು ಆ ಕೇಬಲ್ ಕಾರ್ ಮೂಲಕ ಆ ರೋಪ್ ವೇನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದ್ರು. ಅದೊಂದು ರೋಚಕವಾದ ಪ್ರಯಾಣ. ಅದು ಅಕ್ಟೋಬರ್ 13, 1992 ಸಂಜೆ 6 ಗಂಟೆ ಆಗಿರುತ್ತೆ. ಕಡೆಯ ಟ್ರಿಪ್ ಅದು. ಮುಂದಿನ 30-40 ಸೆಕೆಂಡ್ಗಳಲ್ಲಿ ಕೇಬಲ್ ಕಾರ್ನ ಒಳಗಿದ್ದ ಜನ ಕೆಳಗಡೆ ಇಳಿಬೇಕಾಗಿರುತ್ತೆ. ಅಷ್ಟರಲ್ಲಿ ಭಾರಿ ಸದ್ದಾಗುತ್ತೆ. ಕೇಬಲ್ ಕಾರ್ನ ಹಗ್ಗ ವಾಸ್ತವದಲ್ಲಿ ತುಂಡಾಗೋಗಿರುತ್ತೆ. ಕಾರು ಜೋರಾಗಿ ಜಗ್ಗಿರುತ್ತೆ. ಪುಲ್ಲಿಯ ಬಳಿ ಒಂದಷ್ಟು ಬೆಂಕಿ ಹತ್ಕೊಂಡಿರುತ್ತೆ. ಪರಿಣಾಮ ಕೇಬಲ್ ಕಾರು ಜೋರಾಗಿ ಹಿಂದಕ್ಕೆ ಜಗ್ಗುತ್ತೆ. ಆ ರಭಸಕ್ಕೆ ಆಪರೇಟರ್ ಇದ್ನಲ್ಲ, ಕೇಬಲ್ ಕಾರ್ ಆಪರೇಟರು, ಆತ ಕೆಳಗೆ ಹಾರಿ ಬಂಡೆಗೆ ತಲೆ ಒಡ್ಕೊಂಡು ಪ್ರಾಣ ಬಿಟ್ಬಿಡ್ತಾನೆ. ನೋಡ್ತಾ ಇದ್ದಂಗೆ ಕೇಬಲ್ ಕಾರು ಪೆಂಡ್ಯುಲಮ್ ರೀತಿಯಲ್ಲಿ ಹಗ್ಗದ ಸಹಾಯದಿಂದ ನೇತಾಡೋದಕ್ಕೆ ಶುರುವಾಗುತ್ತೆ. ಒಳಗಡೆ 10 ಜನ ಇರ್ತಾರೆ. ಅದರಲ್ಲೊಂದು ಪುಟ್ಟ ಮಗು, ಜೊತೆಗೆ ಒಂದು ನವಜೋಡಿ. ಕೆಳಗಡೆ ನೋಡಿದ್ರೆ 3000 ಅಡಿ ಆಳ, ಭಯಾನಕವಾದ ಕಲ್ಲು ಬಂಡೆಗಳಿರುತ್ತೆ. ಬೋರ್ಗರಿತಾ ಇದ್ದಂತಹ ಕೌಸಲ್ಯ ನದಿ. ಅಲ್ಲೆಲ್ಲರೂ ಭಯಭೀತರಾಗಿ ಕುಳಿತಿರ್ತಾರೆ. ಅವರು ಎದುರಿಗೆ ಕಾಣ್ತಾ ಇದ್ದಿದ್ದು ಕೇವಲ ಸಾವು ಮಾತ್ರ. ಸಂಜೆ 6 ಗಂಟೆ ಆಗಿರುತ್ತೆ. ಪರಿಸ್ಥಿತಿಯ ಗಂಭೀರತೆಯನ್ನ ಅರ್ಥ ಮಾಡ್ಕೊಂಡಂತ ಅಲ್ಲಿನ ಮ್ಯಾನೇಜರ್ ಏನ್ ಮಾಡ್ತಾನೆ, ಅಲ್ಲಿಂದ 30 ಕಿಲೋಮೀಟರ್ ದೂರ ಕಸೌಲಿ ಅಂತ ಒಂದು ಜಾಗ ಇರುತ್ತೆ, ಅಲ್ಲಿ ಸೇನಾ ಬ್ರಿಗೇಡ್ ಇರುತ್ತೆ. ಅಲ್ಲಿಗೆ ಆತ ಸುದ್ದಿಯನ್ನ ಮುಟ್ಟಿಸ್ತಾನೆ. ನಿಮ್ಗೆಲ್ಲ ಗೊತ್ತು ಸೈನ್ಯದಲ್ಲಿ ಚೈನ್ ಆಫ್ ಕಮಾಂಡ್ ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಕೂಡಲೇ ಸುದ್ದಿ ಸೇನಾ ಕೇಂದ್ರ ಕಚೇರಿಗೆ ಹೋಗುತ್ತೆ. ಸೇನಾ ಕೇಂದ್ರ ಕಚೇರಿಯಲ್ಲಿ ಇಮಿಡಿಯೇಟ್ ಆಗಿ ನೀವು ಆಪರೇಷನ್ ಮಾಡಿ ಅನ್ನೋ ಆರ್ಡರ್ ಬರುತ್ತೆ. ಆದ್ರೆ ರಾತ್ರಿ ಆಗೋಗಿರುತ್ತೆ, ಅವಾಗ ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಭಯದಿಂದ ಕೇಬಲ್ ಕಾರ್ನ ಒಳಗಡೆ ಕುಳಿತುಕೊಂಡು ಗಡ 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 ಅಂತ ನಡುಗ್ತಾ ಇರ್ತಾರೆ. ಈ ನಡುವೆ ಆ ಕೇಬಲ್ ಕಾರ್ ಒಳಗಡೆ ಒಬ್ಬ ಹಿಂದೂ ಮಹಿಳೆ ಇರ್ತಾಳೆ. ಆಕೆ ಹನುಮನ ಪರಮಭಕ್ತೆ. ಇಡೀ ರಾತ್ರಿ ಹನುಮಾನ್ ಚಾಲೀಸ ಹೇಳ್ತಾ ಇರ್ತಾಳೆ. ಹನುಮಾನಿಗೆ ಮೊರೆ ಹೋಗಿರ್ತಾಳೆ. ಹೇಗಾದ್ರೂ ಮಾಡಿ ನಮ್ಮನ್ನ ಈ ಸಂಕಷ್ಟದಿಂದ ಪಾರ್ ಮಾಡು ಅಂತ ಹನುಮನಿಗೆ ಕೇಳ್ಕೊಳ್ತಾ ಇರ್ತಾಳೆ. ಆಕೆಯ ಮೊರೆ ಹನುಮನಿಗೆ ಕೇಳಿಸ್ತೋ ಏನೋ, ಮಾರನೆಯ ದಿನ ಬೆಳಗಿನ ಜಾವ 8:30ಕ್ಕೆ ಸರಿಯಾಗಿ ಭಾರತೀಯ ವಾಯುಪಡೆಯ ಹೆಲಿಕಾಪ್ಟರ್ಸ್ಗಳು ಕೇಬಲ್ ಕಾರ್ ಮೇಲೆ ಸುತ್ತಾಡೋದಕ್ಕೆ ಶುರುವಾಗುತ್ತೆ. ದಟ್ಟ ಮಂಜು ಕವಿದಿರುತ್ತೆ. ಮೋಡ ಹಾಗೆ ಚೆದರ್ತಾ ಇದ್ದ ಹಾಗೆ ಅಲ್ಲಿ ಕಾರ್ಯಾಚರಣೆ ಶುರುವಾಗ್ಬಿಡುತ್ತೆ. ಅಂದ್ರೆ ಭಾರತೀಯ ವಾಯುಪಡೆ ಕಾರ್ಯಾಚರಣೆಗೆ ಹಸಿರು ನಿಶಾನೆಯನ್ನ ನೀಡಿರುತ್ತೆ. ಅಂದ ಹಾಗೆ ಆ ಹಿಂದೂ ಮಹಿಳೆ ಇರ್ತಾಳಲ್ಲ, ಆಕೆಯ ಮೊರೆಯನ್ನ ಕೇಳಿ ಬಂದಿದ್ದ ಹೆಲಿಕಾಪ್ಟರ್ನಲ್ಲಿ 4 ಭಾರತೀಯರಿರ್ತಾರೆ. ಮೊದಲನೆಯವರು ಪೈಲಟ್ ಪಾಲಿ ಹೋಮಿ ಮೇಜರ್ ಅಂತ ಹೇಳಿ, ಅಪ್ಪಟ ಪಾರ್ಸಿ. ಇನ್ನು ಪ್ಯಾರಾ ಕಮಾಂಡೋ ಇವಾನ್ ಕ್ರಾಸ್ಟೋ ಅಂತ ಒಬ್ರು ಇರ್ತಾರೆ, ಪಕ್ಕಾ ಕ್ರಿಶ್ಚಿಯನ್.
ಹವಿಲ್ದಾರ್ ಕೃಷ್ಣಕುಮಾರ್ ಇರ್ತಾರೆ, ಹರಿಯಾಣದ ಜಾಟ್. ಹವಿಲ್ದಾರ್ ಜೋಗಾ ಸಿಂಗ್ ಪಂಜಾಬಿನ ಯೋಧ. ಹೇಗಿದೆ ನೋಡಿ ಕಾಕತಾಳೀಯ. ಹಿಂದೂ ಮಹಿಳೆಯನ್ನ ರಕ್ಷಣೆ ಮಾಡೋದಕ್ಕೆ ಬಂದದ್ದು ಒಬ್ಬ ಪಾರ್ಸಿ, ಒಬ್ಬ ಕ್ರಿಶ್ಚಿಯನ್ನು, ಒಬ್ಬ ಜಾಟು, ಒಬ್ಬ ಪಂಜಾಬಿ. ಯಾವ ಜಾತಿ, ಯಾವ ಧರ್ಮ, ಯಾವ ಪಂಥ, ಭಾರತೀಯ ಸೈನ್ಯದಲ್ಲಿ ಈ ಯಾವ ಭೇದ ಭಾವವೂ ಇಲ್ಲ. ಸರ್ವಧರ್ಮ ಸಮನ್ವಯ ಕೇಂದ್ರ ಅದು. ಸರಿ, ಹೆಲಿಕಾಪ್ಟರ್ ಸದ್ದು ಕೇಳ್ತಾ ಇದ್ದಂಗೆ ಕೇಬಲ್ ಕಾರ್ನ ಒಳಗಿದ್ದ ಎಲ್ಲರಿಗೂ ಬದುಕುಳಿಯುವಂತ ಆಸೆ ಚಿಗುರೊಡೆಯುತ್ತೆ. ಆದ್ರೆ ಅವ್ರನ್ನ ಬದುಕಿಸೋದು ಅಷ್ಟು ಸುಲಭದ ಕೆಲಸ ಆಗಿರ್ಲಿಲ್ಲ. ಅದೊಂದು ಅತ್ಯಂತ ಅಪಾಯಕಾರಿ ಕಾರ್ಯಾಚರಣೆ ಆಗಿರುತ್ತೆ. ಕಾರಣ ಅಂತಂದ್ರೆ ಆ ಕೇಬಲ್ ಕಾರ್ಗೆ ಹತ್ತಿರದಲ್ಲಿ ಒಂದು ಹೈಟೆನ್ಷನ್ ವೈರ್ ಹಾದು ಹೋಗಿರುತ್ತೆ. ಜೊತೆಗೆ ಯಾವುದೇ ಕ್ಷಣದಲ್ಲಾದ್ರೂ ಕೇಬಲ್ ಕಾರ್ನ ಹಗ್ಗ ಕತ್ತರಿಸಿ ಬೀಳುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲವನ್ನ ಅರ್ಥ ಮಾಡಿಕೊಂಡಂತಹ ಪೈಲಟ್ FH major ಹೆಲಿಕಾಪ್ಟರ್ನ ನಿಧಾನವಾಗಿ ಕೇಬಲ್ ಕಾರ್ನ ಮೇಲೆ ತಂದು ನಿಲ್ಲಿಸ್ತಾನೆ. ಅದಕ್ಕೆ ಹೋವರಿಂಗ್ ಅಂತ ಹೇಳ್ತಾರೆ. ಜೊತೆಗೆ ಪ್ಯಾರಾಕಮಾಂಡೋ ಇವಾನ್ ಕ್ರಾಸ್ಟೋ ಆಗಷ್ಟೇ ಗೋವಾದಲ್ಲಿ ತಮ್ಮ ತಾಯಿಯ ಅಂತ್ಯ ಸಂಸ್ಕಾರವನ್ನ ಮುಗಿಸಿ ಬಂದಿರ್ತಾರೆ. ನೇರವಾಗಿ ಹೆಲಿಕಾಪ್ಟರ್ನಿಂದ ಹಗ್ಗದ ಸಹಾಯದಿಂದ ನಿಧಾನವಾಗಿ ಕೇಬಲ್ ಕಾರ್ನ ಮೇಲೆ ಬಂದಿಳಿತಾರೆ. ಬಲವಾದ ಗಾಳಿ ಬೀಸ್ತಾ ಇರುತ್ತೆ. ಹೆಲಿಕಾಪ್ಟರ್ನ ರೆಕ್ಕೆ ಕೇಬಲ್ ಕಾರ್ಗೆ ಬಡಿದ್ರೆ ದೊಡ್ಡ ಅಪಾಯ ಕಾದಿರುತ್ತೆ. ಹೇಗೋ ಕ್ರಾಸ್ಟೋ ನಿಧಾನಕ್ಕೆ ಒಳಗಿಳಿತಾರೆ. ಒಳಗಡೆ ಇದ್ದವ್ರಿಗೆ ಗಾಬರಿ, ಈಗಾಗ್ಲೇ ನಾವು 10 ಜನ ಇದ್ದೀವಿ, ಇನ್ನೊಬ್ಬ ಬಂದ್ ಕೂತ್ಕೊಂಡ್ರೆ ನಮ್ಗತಿ ಏನು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೂ ಕ್ರಾಸ್ಟೋ ಒಳಗಡೆ ಇಳಿತಾರೆ. ಒಬ್ಬೊಬ್ಬರಾಗಿ ಅವರ ಸೊಂಟಕ್ಕೆ ಹಗ್ಗ ಕಟ್ಟಿ ಮೇಲ್ಗಡೆ ಕಳಿಸ್ತಾ ಇರ್ತಾರೆ. ಮೇಲ್ಗಡೆಯಿಂದ ಹೆಲಿಕಾಪ್ಟರ್ ಇಂದ ಅವ್ರನ್ನ ಎಳ್ಕೊಳ್ಳುವಂತಹ ಪ್ರಕ್ರಿಯೆ ಶುರುವಾಗಿರುತ್ತೆ. ಒಬ್ಬೊಬ್ಬರನ್ನಾಗಿ ಕ್ರಾಸ್ಟೋ ಸೇವ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇತ್ತ ಕಾಲ್ಕಾ ಮತ್ತು ಶಿಮ್ಲಾ ಹೆದ್ದಾರಿಯಲ್ಲಿ ಸಾವಿರಾರು ಜನ ಬಂದು ಸೇರಿರ್ತಾರೆ. ಎಲ್ಲರೂ ಪ್ರತಿ ಬಾರಿ ಒಬ್ಬೊಬ್ಬನ್ನು ಹೆಲಿಕಾಪ್ಟರ್ ಮೇಲೆ ಎಳ್ಕೊಂಡ ತಕ್ಷಣ ಜೋರು ಚಪ್ಪಾಳೆ ಹೊಡಿತಾ ಇರ್ತಾರೆ. ಅಷ್ಟರಲ್ಲಿ ಕತ್ತಲೆ ಆಗ್ಬಿಡುತ್ತೆ, ದಟ್ಟವಾದ ಮಂಜು ಕವಿದಿರುತ್ತೆ. ಆದ್ರೆ ಇನ್ನೂ 5 ಜನ ಕೇಬಲ್ ಕಾರ್ನ ಒಳಗಡೆ ಹಾಗೆ ಉಳ್ಕೊಂಡಿರ್ತಾರೆ. ಕಾರ್ಯಾಚರಣೆಯನ್ನ ಅನಿವಾರ್ಯವಾಗಿ ಸ್ಥಗಿತಗೊಳಿಸಬೇಕಾಗುತ್ತೆ. ಮತ್ತೊಂದು ಕರಾಳ ರಾತ್ರಿಯನ್ನ ಅವರೆಲ್ಲರೂ ಕಳಿಬೇಕಾಗಿರುತ್ತೆ. ಆದ್ರೆ ಈ ಬಾರಿ ಇವಾನ್ ಕ್ರಾಸ್ಟೋ ಅಷ್ಟೂ ಜನರನ್ನ ಅಲ್ಲಿ ಬಿಟ್ಟು ಬರಲಿಲ್ಲ. ಬದಲಾಗಿ ತಾವು ಸಹ ಕೇಬಲ್ ಕಾರ್ನಲ್ಲಿ ತಂಗುವಂತ ನಿರ್ಧಾರ ಮಾಡ್ತಾರೆ. ಇಡೀ ರಾತ್ರಿ ಹಾಡು ಹೇಳ್ತಾ, ಜೋಕ್ ಮಾಡ್ತಾ ಅವ್ರಿಗೆ ಧೈರ್ಯ ಮತ್ತು ಆತ್ಮವಿಶ್ವಾಸ ತುಂಬೋ ಕೆಲಸ ಮಾಡ್ತಾರೆ. ಒಂದು ಹಂತದಲ್ಲಿ ಅವ್ರು ಹೇಳ್ತಾರೆ, ನನಗೆ ಇಬ್ಬರು ಮಕ್ಕಳಿದ್ದಾರೆ, ಪುಟ್ ಪುಟ್ ಮಕ್ಕಳು, ಆದ್ರೂ ಅವರೆಲ್ಲರನ್ನ ಬಿಟ್ಟು ಇವತ್ತು ನಿಮ್ಮ ಜೊತೆ ಬಂದು ತಂಗಿದ್ದೀನಿ, ನಿಮ್ಮ ರಕ್ಷಣೆಯ ಜವಾಬ್ದಾರಿ ನನ್ನದು, ನಿಮ್ಮಲ್ಲಿ ಭರವಸೆ ಮೂಡಿಸಬೇಕು ಅಂತ ನಾನು ಇವತ್ತು ನಿಮ್ ಜೊತೆನಲ್ಲಿ ಉಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಷ್ಟಾದ್ರೂ ಅವರಲ್ಲಿ ಒಂದು ಸಣ್ಣ ಅಳುಕು ಇದ್ದೇ ಇರುತ್ತೆ. ಮಾರನೆಯ ದಿನ ಬೆಳಕಾಗ್ತಾ ಇದ್ದಂಗೆ ಮತ್ತೆ ಹೆಲಿಕಾಪ್ಟರ್ಗಳ ಗರಿ ಬಿಚ್ಚುತ್ತವೆ. ಕ್ರಾಸ್ಟೋ ಉಳಿದ ಐವರನ್ನ ಒಬ್ಬೊಬ್ಬರಾಗಿ ಮತ್ತೆ ಹೆಲಿಕಾಪ್ಟರ್ಗೆ ಹತ್ತಿಸ್ತಾರೆ. ಕಡೆಗೆ ಉಳ್ಕೊಂಡದ್ದು ಅವರೊಬ್ಬರು ಮಾತ್ರ. ಕ್ರಾಸ್ಟೋ ಹೆಲಿಕಾಪ್ಟರ್ ಏರ್ತಾ ಇದ್ದ ಹಂಗೆ ಇಡೀ ಜನಸಮೂಹದಿಂದ ದೀರ್ಘ ಕರತಾಡನ ಶಿಳ್ಳೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಕ್ರಾಸ್ಟೋ ಜನರತ್ತ ಕೈ ಬೀಸಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾರೆ. ಮಾರನೆಯ ದಿನ ಎಲ್ಲ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಇದೇ ಸುದ್ದಿ. ಆದರೆ ಕ್ರಾಸ್ಟೋ ಮತ್ತು ಅವರ ತಂಡ ಒಂದಷ್ಟು ವಿಶ್ರಾಂತಿ ಪಡೆದು ದೈನಂದಿನ ಕೆಲಸಗಳನ್ನ ಮಾಡೋದಕ್ಕೆ ಮುಂದೆ ಹೊರಡ್ತಾರೆ.
ಮುಂದೆ ಕ್ರಾಸ್ಟೋ ಅವರಿಗೆ ಭಾರತ ಸರ್ಕಾರ ಕೀರ್ತಿ ಚಕ್ರವನ್ನ ನೀಡಿ ಗೌರವಿಸುತ್ತೆ. ಉಳಿದ ಎಲ್ಲರಿಗೂ ಶೌರ್ಯ ಚಕ್ರವನ್ನ ನೀಡಿ ಭಾರತ ಸರ್ಕಾರ ಗೌರವಿಸುತ್ತೆ. ಈ ಘಟನೆ ಭಾರತೀಯ ಸೈನ್ಯದ ಧೈರ್ಯ, ಸ್ಥೈರ್ಯ, ಶೌರ್ಯ, ಸಾಹಸ ಮತ್ತು ಸ್ನೇಹ ಸೌಹಾರ್ದತೆಗೆ ಒಂದು ಜ್ವಲಂತ ನಿದರ್ಶನ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.